ಹಲೋ ನಮಸ್ಕಾರ, ನೀವು ನೋಡ್ತಾ ಇರೋದು Gautami news Karnataka. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಅಪಾರ ಮಳೆ ಹಿನ್ನೆಲೆ ಕೃಷ್ಣಾ ನದಿಗೆ ಭಾರಿ ಪ್ರಮಾಣದಲ್ಲಿ ಹರಿದು ಬರುತ್ತಿರುವ ನೀರು, ಮೈದುಂಬಿ ಹರಿಯುತ್ತಿರುವ ಕೃಷ್ಣಾ ನದಿ. ಹಿಪ್ಪರಗಿ ಬ್ಯಾರೇಜ್ ಒಳಹರಿವು ನಲವತ್ತೈದು ಸಾವಿರದ ಐದುನೂರ ಮೂವತ್ತೊಂಬತ್ತು ಕ್ಯೂಸೆಕ್, ಹೊರ ಹರಿವು ನಲವತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕ್ಯೂಸೆಕ್. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹಿಪ್ಪರಗಿ. ಬಾಗಲಕೋಟೆ ಉಸ್ತುವಾರಿ ಸಚಿವ ಆರ್ ವಿ ತಿಮ್ಮಾಪುರ್ ಅವರಿಂದ ಹಿಪ್ಪರಗಿ ಬ್ಯಾರೇಜ್ ವೀಕ್ಷಣೆ. ಬ್ಯಾರೇಜ್ ವ್ಯಾಪ್ತಿ ಕೃಷ್ಣಾ ನದಿ ಹರಿವು ವೀಕ್ಷಿಸಿದ R B Timmapur, Bagalkot D C Janaki K M, Jamkhandi A C Shweta Bidikar, Jamkhandi ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ ಸಾತ್ ಉಪಸ್ಥಿತಿಯಲ್ಲಿದ್ದರು. Gautami news Karnataka, Jamkhandi.
ಇದು ಶಿಫ್ಟ್ ಮಾಡಕ್ಕೆ ಬರ್ತದೆ. ಅಲ್ಲಿವರೆಗೆ ನಮಗೆ
ಈಗ ಬೇರೆ ಇದನ್ನೇನು ಹೋಗೋದು ಬೇಡ. ಐ ಬಿಯಾಗ ಒಂದು ಹದಿನೈದು ನಿಮಿಷ ಕೂತ್ಕೊಂಡು ನಾವು ನಾಳೆ ಏನೇನು ಸಬ್ಮಿಟ್ ಮಾಡ್ಬೇಕು ಅನ್ನೋದು ತಂದು.
ಈ ಫೋರ್ ಲ್ಯಾಕ್ಸ್ ಕ್ಯೂಸೆಕ್ಸ್ ವಾಟರ್ ಫ್ಲೋರ್ಗೆ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ.
ಇಲ್ಲ, ಪ್ರತಿ ಸಲ ಅಂತೂ ಫೋರ್ ಲ್ಯಾಕ್ಸ್ ಬರಲಿಕ್ಕಿಲ್ಲ.
ಫೋರ್ ಲ್ಯಾಕ್ಸ್
ಪ್ರತಿ ಸಲ ನಾಲ್ಕು ಲಕ್ಷ
ಮೂರುವರೆ ಲಕ್ಷ ಅಂದ್ರೆ ಬಂದೇ ಬರ್ತದೆ. ಬಟ್ ಫೋರ್ ಲ್ಯಾಕ್ಸ್ ದಾಟಿದ್ದು ಅದು ಏನು ಫ್ಲಡ್ ಬಂದಿತ್ತಲ್ರಿ ಟೂ ತೌಸಂಡ್ ನೈನ್ಟೀನ್, ಅವಾಗ ಐದು ಲಕ್ಷದವರೆಗೆ ಇನ್ಫ್ಲೋ ಇತ್ತು ಅವಾಗ. ಫೋರ್ ಅಂಡ್ ಹಾಫ್ ದಾಟಿದ ಕೂಡಲೇ ನಾವು ಫ್ಲಡ್ ಸ್ಟಾರ್ಟ್ ಆಗ್ತದೆ. ನಮ್ಗೆ ಕೆಲವೊಂದಿಷ್ಟು ಗ್ರಾಮಗಳು ಮುಳುಗಡೆ ಆಗಿಬಿಡ್ತವೆ ನಾಲ್ಕೂವರೆ ಲಕ್ಷ ದಾಟಿದ.
ಮೀಟಿಂಗ್
ಮಾಡಿ
ಜಮಖಂಡಿ ಐ ಬಿ ಮೀಟಿಂಗ್
ಸುಮ್ಮನೆ ನೀರು ನೋಡಿ.
ಎಲ್ಲ ಅಧಿಕಾರಿಗಳು.
ಅದು ಸಾಧ ಬಗ್ಲಿಕ್ಕೆ ದೊಡ್ಡ ಬ್ರಿಡ್ಜ್ ಇದ್ರ ಅದ ಮತ್ತೆ ಸಾಧ ಇತ್ತಲ್ಲಿ. ಇವ್ನು ಕಸಿ ಇವ್ನ ಉಸ್ಕಿನ ಮೇಲೆ ಮನಗಿಸಾಕೈತೆ ಅಂತ ಯಾವನ್ನ ಪೊಲೀಸ್ ಒಂದು ತಿಂಗಳು ಹಳ್ಯಾಗ ಮನಗಿ ಇವ್ ಇವನ್ನ ಮತ್ತೆ ಹೇಳಿದ ನೌಕರಿ ಕಳಿತಾನ.
ಮಕ್ಕಳನ್ನೆಲ್ಲ ಅಡ್ಮಿಷನ್ ಮಾಡ್ಕೊಂಡು ಈ ಸದ್ಯ ನಾಲ್ಕುನೂರ ಐವತ್ತೈದು ಮಕ್ಕಳು ಬರ್ತಾರೆ.
ಒಂದು ಸಮಸ್ಯೆ ಸರ್, ಅವ್ರಿಗೆ ಒಂಬತ್ತನೇ ಕ್ಲಾಸ್.
ಸರ್, ಇವರ ಎಸ್ ಡಿ ಎಂ ಸಿ ಅಧ್ಯಕ್ಷ ಎಲ್ಲ ಮೆಂಬರ್ಗಳು ಎಲ್ಲ ಸುಧಾರಣೆ ಮಾಡಿ ನಾವು ಒಂದು ಲೆಟರ್ ಕೊಟ್ಟಿದ್ರಿ ಸರ್.
ಇವ್ರ ತನ ಇದೆ.
ನಾವು ಒಂದು ತಮಗೂ ಅಂತ ಒಂದು ಭೇಟಿಯಾಗಿದ್ದೆ ಸರ್, ಲೆಟರ್ ಕೊಟ್ಟಿದ್ರಿ ಸರ್.
ನಾಲ್ಕೂವರೆ ಲಕ್ಷ ದಾಟಿದ್ರೇ ನಮಗೆ ಇದು ಸ್ಟಾರ್ಟ್, ಫ್ಲಡ್ ಇಂಡಿಕೇಶನ್ ಸ್ಟಾರ್ಟ್ ಆಗ್ತದೆ. ಈಗ ಇಮಿಡಿಯೇಟ್ ಆಗಿ ಏನು ನಮ್ಮ ಆರ್ ಸಿ ಸೆಂಟರ್ ಫ್ಲಡ್ ಬಂತಂದ್ರೆ ಇಮಿಡಿಯೇಟ್.